ನಮಸ್ಕಾರ ಸ್ನೇಹಿತರೆ, pm kisan ಯೋಜನೆಯು ಮತ್ತು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, pm kisan ಯೋಜನೆಯ ಸಂಬಂಧಪಟ್ಟಂತೆ ಒಂದು ಗುಡ್ ನ್ಯೂಸ್ ಬಂದಿರುವಂಥದ್ದು, ಅದು ಏನು ಅಂತ ಹೇಳ್ತೀನಿ. ಅದಕ್ಕೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹೌದು ಸ್ನೇಹಿತರೆ, ಕಳೆದ ವಿಡಿಯೋದಲ್ಲೇ ನಾನು ಹೇಳಿದ್ದೆ, ಆಗಸ್ಟ್ 5ರ ಒಳಗಾಗಿ ನಿಮ್ಮ ಒಂದು ಖಾತೆಗೆ pm kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗ್ತಿದೆ ಅಂತ ಹೇಳಿದ ಹಾಗೆ ಈಗ pm kisan ಯೋಜನೆ 20ನೇ ಕಂತಿನ ಹಣವನ್ನು ಎಲ್ಲ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಿರುವಂಥದ್ದು ಸ್ನೇಹಿತರೆ. ಹೌದು ಸ್ನೇಹಿತರೆ, pm kisan ಯೋಜನೆ 20ನೇ ಕಂತಿನ ಹಣ ಎಲ್ಲ ರೈತರಿಗೆ ಜಮಾ ಆಗ್ತಿರುವಂಥದ್ದು. ಸಾಕಷ್ಟು ಜನ pm kisan ಯೋಜನೆ 20ನೇ ಕಂತಿನ ಹಣದ ಬಗ್ಗೆ ಕಾಯ್ತಾ ಇದ್ರು, ತುಂಬ ನಿರೀಕ್ಷೆಯಲ್ಲಿದ್ದರು. ಅಂಥವರಿಗೆ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಎಲ್ಲ ರೈತರಿಗೆ ಈಗ ಈ ಒಂದು ಹಣ ಜಮಾ ಆಗ್ತಿರುವಂಥದ್ದು. ಸಾಕಷ್ಟು ಜನ ಇದರ ಬಗ್ಗೆ ನಿರೀಕ್ಷೆಯಲ್ಲಿದ್ದರು, ಹಣ ಯಾವಾಗ ಬರುತ್ತೆ ಅಂತ. ಅಂಥವರಿಗೆ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಎಲ್ಲ ರೈತರ ಖಾತೆಗೆ ಹಣ ಜಮಾ ಆಗ್ತಿದೆ ಅಂತ. ಸ್ನೇಹಿತರೆ, 19ನೇ ಕಂತಿನ ಹಣವನ್ನು ಫೆಬ್ರವರಿ ತಿಂಗಳಲ್ಲಿ ಜಮಾ ಮಾಡಿದ್ರು. 4 ತಿಂಗಳಿಗೊಮ್ಮೆ ಈ ಒಂದು ಹಣ ಜಮಾ ಆಗಬೇಕಿತ್ತು. ಜೂನ್ ಜುಲೈನಲ್ಲಿ ಈ ಒಂದು ಹಣ ಜಮಾ ಆಗಬೇಕಾಗಿತ್ತು. 20ನೇ ಕಂತಿನ ಹಣ ಜೂನ್ ಜುಲೈನಲ್ಲಿ ಜಮಾ ಆಗಬೇಕಾಗಿತ್ತು. ಆದರೆ ಆಗ ಜಮಾ ಆಗಲಿಲ್ಲ. ಜೂನ್ ಜುಲೈ ಮುಗಿದು ಆಗಸ್ಟ್ ಬಂದ ನಂತರ ಈ ಒಂದು ಹಣ ಜಮಾ ಆಗಿರುವಂಥದ್ದು ಸ್ನೇಹಿತರೆ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಆಗಸ್ಟ್ 5ರ ಒಳಗಾಗಿ ಈ ಒಂದು ಹಣ ಜಮಾ ಆಗುತ್ತೆ ಅಂತ. ಹಾಗೆಯೇ ಈ ಒಂದು ಹಣವನ್ನು ಜಮಾ ಮಾಡಿದ್ದಾರೆ ಸ್ನೇಹಿತರೆ. ಆಗಸ್ಟ್ 2ರಿಂದ ಈ ಒಂದು ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ ಸ್ನೇಹಿತರೆ. ಎಲ್ಲ ರೈತರಿಗೆ ಇದು ಒಂದು ಒಳ್ಳೆಯ ಮಾಹಿತಿ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಸಾಕಷ್ಟು ಜನ pm kisan ಯೋಜನೆಯ ಬಗ್ಗೆ ನಿರೀಕ್ಷೆಯಲ್ಲಿದ್ದರು, ಹಣ ಯಾವಾಗ ಬರುತ್ತೆ ಅಂತ. ಈಗ ಬಂದಿರೋ ಮಾಹಿತಿಯ ಪ್ರಕಾರ ಆಗಸ್ಟ್ 2ರಿಂದ ಎಲ್ಲ ರೈತರಿಗೆ pm kisan ಯೋಜನೆ 20ನೇ ಕಂತಿನ ಹಣವನ್ನು ಜಮಾ ಮಾಡ್ತಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, 9.7 ಕೋಟಿ ರೈತರ ಖಾತೆಗೆ ಈ ಒಂದು ಹಣ ವರ್ಗಾವಣೆಯಾಗಿರುವಂಥದ್ದು ಸ್ನೇಹಿತರೆ. ಯಾರಿಗೆ ಈ ಒಂದು ಹಣ ಬರುತ್ತೆ ಅಂದರೆ 2 ಹೆಕ್ಟೇರ್ ಭೂಮಿಯನ್ನು ಹೊಂದಿದವರಿಗೆ ಈ ಒಂದು ಹಣ ಬರುತ್ತೆ ಸ್ನೇಹಿತರೆ. ಅಂದರೆ 5 ಎಕರೆ ಭೂಮಿಯನ್ನು ಹೊಂದಿದವರಿಗೆ ಈ ಒಂದು ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಸದ್ಯಕ್ಕೆ ಬಂದಿರೋ ಮಾಹಿತಿಯ ಪ್ರಕಾರ ಈಗ 20ನೇ ಕಂತಿನ ಹಣ ಜಮಾ ಆಗ್ತಿದೆ ಅಂತ. ಸ್ನೇಹಿತರೆ, pm kisan 20ನೇ ಕಂತಿನ ಹಣದ ಸಂಬಂಧಪಟ್ಟಂತೆ ತುಂಬ ಜನ ರೈತರು ಗೊಂದಲದಲ್ಲಿದ್ದರು. ಅಂಥ ರೈತರಿಗೆ ಈಗ ಬಂದಿರೋ ಮಾಹಿತಿಯ ಪ್ರಕಾರ ಇದು ಒಳ್ಳೆಯ ಮಾಹಿತಿ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ತುಂಬ ಜನ ರೈತರು ಕಾಯ್ತಾ ಇರೋದು pm kisan ಯೋಜನೆ 20ನೇ ಕಂತಿನ ಹಣಕ್ಕಾಗಿ. ಈ ಒಂದು ಹಣ ಜೂನ್ 20ಕ್ಕೆ ಜಮಾ ಆಗಬೇಕಾಗಿತ್ತು, ಆದರೆ ಇಲ್ಲಿಯವರೆಗೂ ಟೈಮ್ ತಗೊಳ್ತು. ಸ್ನೇಹಿತರೆ, pm kisan ಯೋಜನೆ 20ನೇ ಕಂತಿನ ಹಣ ಜಮಾ ಆಗದೇ ಇರೋಕೆ ಕೆಲವೊಂದಿಷ್ಟು ಕಾರಣಗಳನ್ನು ಕೊಟ್ಟಿದ್ದರು. ಜೂನ್ 20ಕ್ಕೆ ನರೇಂದ್ರ ಮೋದಿಯವರು ಬಿಹಾರ್ ರಾಜ್ಯಕ್ಕೆ ಭೇಟಿ ಕೊಟ್ಟ ನಂತರ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ ಹೇಳಲಾಗಿತ್ತು. ಪ್ರತಿ ಬಾರಿ ಸಮಾವೇಶನ ಮಾಡೋ ಮೂಲಕ ಈ ಒಂದು ಹಣವನ್ನು ಜಮಾ ಮಾಡ್ತಾ ಇದ್ರು. ಫೆಬ್ರವರಿ ತಿಂಗಳಲ್ಲಿ pm kisan ಯೋಜನೆಯ 19ನೇ ಕಂತಿನ ಹಣವನ್ನು ಜಮಾ ಮಾಡಿದ್ದಾರೆ ಸ್ನೇಹಿತರೆ.
ಜೂನ್ 20ಕ್ಕೆ ಈ ಒಂದು ಹಣ ಬರಬೇಕಾಗಿತ್ತು, ಆದರೆ ಇಲ್ಲಿಯವರೆಗೂ ಟೈಮ್ ತಗೊಳ್ತು. ಆದರೆ ಈಗ ಸ್ನೇಹಿತರೆ, pm kisan jojane 20ನೇ ಕಂತಿನ ಹಣ ಎಲ್ಲರಿಗೂ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಇದು ಅಫಿಷಿಯಲ್ ನ್ಯೂಸ್ ಆಗಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಎಲ್ಲ ರೈತರಿಗೆ ಈ ಒಂದು ಮಾಹಿತಿ ಒಳ್ಳೆಯ ಮಾಹಿತಿ ಅಂತಾನೆ ಹೇಳ್ಬೋದು. pm kisan jojane 20ನೇ ಕಂತಿನ ಹಣ ಎಲ್ಲರಿಗೂ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಯಾರಿಗೆ ಇಲ್ಲಿಯವರೆಗೂ ಜಮಾ ಆಗಿದೆ ಅವರು ಕಮೆಂಟ್ ಮಾಡಿ, ಹಾಗೆ ಯಾರಿಗೆ ಇನ್ನೂ ಆಗಿಲ್ಲ ಅವರು ಕೂಡ ಕಮೆಂಟ್ ಮಾಡಿ. ಸ್ನೇಹಿತರೆ, pm kisan ಯೋಜನೆಯ ಸಂಬಂಧಪಟ್ಟಂತೆ ಇಲ್ಲಿಯವರೆಗೂ pm kisan ಯೋಜನೆಯ ಹಣ 19 ಕಂತಿನ ಹಣ ಜಮಾ ಆಗಿರುವಂಥದ್ದು ಸ್ನೇಹಿತರೆ. 19 ಕಂತಿನ ಹಣ ಎಲ್ಲ ರೈತರ ಖಾತೆಗೆ ಜಮಾ ಆಗಿರುವಂಥದ್ದು ಸ್ನೇಹಿತರೆ. ಸದ್ಯಕ್ಕೆ 9.7 ಕೋಟಿ ರೈತರ ಖಾತೆಗೆ ಈ ಒಂದು ಹಣ ವರ್ಗಾವಣೆಯಾಗಿರುವಂಥದ್ದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಕಿಸಾನ್ ಯೋಜನೆ 20ನೇ ಕಂತಿನ ಹಣದ ಸಂಬಂಧಪಟ್ಟಂತೆ ಇದು ಒಂದು ಒಳ್ಳೆಯ ಮಾಹಿತಿ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಈ ಒಂದು ಹಣಕ್ಕಾಗಿ ನಿರೀಕ್ಷೆಯಲ್ಲಿದ್ದರು, ಹಣ ಯಾವಾಗ ಬರುತ್ತೆ ಅಂತ. ಈಗ ಎಲ್ಲ ರೈತರಿಗೆ ಈ ಒಂದು ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಇನ್ನೂ ಯಾರಿಗೆ ಜಮಾ ಆಗಿಲ್ಲ ಅವರು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾತಾಡೋದಾದರೆ, ಈಗ ಎಲ್ಲರೂ ಕಾಯ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣಕ್ಕಾಗಿ. ಜುಲೈ ಕೊನೆಯ ವಾರದಲ್ಲಿ ಈ ಒಂದು ಹಣ ಬರುತ್ತೆ ಅಂತ ನಿರೀಕ್ಷೆಯಲ್ಲಿತ್ತು. ಆದರೆ ಇಲ್ಲಿಯವರೆಗೂ ಯಾವುದೇ ತರಹದ ಹಣ ಜಮಾ ಆಗಿಲ್ಲ ಸ್ನೇಹಿತರೆ. ಯಾಕೆ ಈ ಒಂದು ಹಣ ಜಮಾ ಆಗಿಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಒಂದು ಯೋಜನೆಯನ್ನು ಮಹಿಳೆಯರಿಗೆ ಅನುಕೂಲವಾಗುವ ಸಲುವಾಗಿ ಈ ಒಂದು ಯೋಜನೆಯನ್ನು ತಂದಿದ್ರು. ಇಲ್ಲಿಯವರೆಗೂ ಗೃಹಲಕ್ಷ್ಮಿ ಯೋಜನೆ 1ನೇ ಕಂತಿನಿಂದ ಹಿಡಿದು 20ನೇ ಕಂತಿನ ತನಕ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಎಲ್ಲ ಬ್ಯಾಂಕ್ ಖಾತೆಗೆ ಬಂದಿರುವಂಥದ್ದು ಸ್ನೇಹಿತರೆ. ಇಲ್ಲಿಯವರೆಗೂ 40,000 ರೂಪಾಯಿ ಬಂದಿರುವಂಥದ್ದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 1ನೇ ಕಂತಿನಿಂದ ಹಿಡಿದು 20ನೇ ಕಂತಿನವರೆಗೂ ಎಲ್ಲರಿಗೂ 40,000 ರೂಪಾಯಿ ಬಂದಿರುವಂಥದ್ದು ಸ್ನೇಹಿತರೆ. ಸದ್ಯಕ್ಕೆ 2ರಿಂದ 3 ತಿಂಗಳು ಆಯಿತು, ಇನ್ನೂ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬಂದಿಲ್ಲ. ಇನ್ನೂ ಕೆಲವರಿಗೆ 19ನೇ ಕಂತಿನ ಹಣ ಕೂಡ ಜಮಾ ಆಗಿಲ್ಲ ಸ್ನೇಹಿತರೆ. ಯಾರಿಗೆ 19ನೇ ಕಂತಿನ ಹಣ ಜಮಾ ಆಗಿಲ್ವೋ ಅಂಥವರಿಗೆ ಈಗ ಈ ಒಂದು ಹಣ ಜಮಾ ಆಗ್ತಿರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಜೂನ್ ತಿಂಗಳ ಒಳಗಾಗಿ 21ನೇ ಕಂತಿನ ಹಣ ಜಮಾ ಆಗಬೇಕಾಗಿತ್ತು. ಕೆಲವು ಕಾರಣಗಳಿಂದ ಹಣ ಜಮಾ ಮಾಡಿಲ್ಲ ಅಂತ ಹೇಳಿದ್ರು. ಆಮೇಲೆ ಜುಲೈ ತಿಂಗಳಲ್ಲಿ ಹಣ ಬರ್ಬೋದು ಅಂತ ಎಲ್ಲರೂ ನಿರೀಕ್ಷೆಯಲ್ಲಿದ್ದರು ಸ್ನೇಹಿತರೆ. ಆದರೆ ಜುಲೈ ತಿಂಗಳಲ್ಲೂ ಈ ಒಂದು ಹಣ ಬಂದಿಲ್ಲ. ಈಗಾಗಲೇ ಎಲ್ಲ ಫಲಾನುಭವಿಗಳಿಗೆ ಹಣ ಜಮಾ ಆಗಬೇಕಾಗಿತ್ತು, ಆದರೂ ಇಲ್ಲಿಯವರೆಗೂ ಯಾವುದೇ ರೀತಿಯ ಹಣ ಜಮಾ ಆಗಿಲ್ಲ ಸ್ನೇಹಿತರೆ. ಕೆಲವು ಮಾಧ್ಯಮಗಳಲ್ಲಿ ಹೇಳ್ತಿದ್ದಾರೆ ಹಣ ಜಮಾ ಆಗ್ತಾ ಇದೆ ಅಂತ, ಆದರೆ ಇಲ್ಲಿಯ ತನಕ ಯಾವುದೇ ರೀತಿಯ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಜಮಾ ಆಗಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಅವರು ಹೇಳಿರುವಂಥದ್ದು ಏನಂದರೆ, ಹಣದ ಸಿದ್ಧತೆ ಎಲ್ಲ ಇದೆ, ಯಾವುದೇ ತೊಂದರೆ ಇಲ್ಲ, ಇನ್ನೇನು DBT ಮುಖಾಂತರ ಪುಷ್ ಮಾಡಬೇಕು ಅಂತ ಅಷ್ಟೇ ಹೇಳಿದರು. ಆದರೆ ಇಲ್ಲಿಯವರೆಗೂ ಯಾವುದೇ ರೀತಿಯ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಯಾರಿಗೂ ಕೂಡ ಜಮಾ ಆಗಿಲ್ಲ. ಜೂನ್ ಜುಲೈ ಕಳೆದು ಆಗಸ್ಟ್ ಬಂತು, ಆದರೂ ಇಲ್ಲಿಯವರೆಗೂ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಬಂದಿಲ್ಲ. ಆಗಸ್ಟ್ ಮೊದಲನೇ ವಾರದಲ್ಲಿ ಈ ಒಂದು ಹಣ ಬರ್ಬೋದು ಅಂತ ಎಲ್ಲರೂ ನಿರೀಕ್ಷೆಯಲ್ಲಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಆಗಸ್ಟ್ 1ನೇ ವಾರದ ಒಳಗಾಗಿ ಈ ಒಂದು ಹಣ ಬರ್ಬೋದು ಅಂತ ಇದೆ.
ಇನ್ನು ಸ್ನೇಹಿತರೆ, ಆಗಸ್ಟ್ 1ರಿಂದ ಫೋನ್ಪೇ, ಗೂಗಲ್ ಪೇ ಬಳಕೆದಾರರಿಗೆ ಕೆಲವೊಂದಿಷ್ಟು ಹೊಸ ನಿಯಮಗಳನ್ನು ಅಳವಡಿಸಲಾಗಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಫೋನ್ಪೇ ಮತ್ತು ಗೂಗಲ್ ಪೇ ಬಳಸುವವರಿಗೆ, UPI ಬಳಸುವವರಿಗೆ ಒಂದು ಹೊಸ ರೂಲ್ಸ್ ಬಂದಿರುವಂಥದ್ದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಆಗಸ್ಟ್ 1ರಿಂದ ಗೂಗಲ್ ಪೇ, ಫೋನ್ಪೇ ಬಳಕೆದಾರರಿಗೆ, UPI ಮೂಲಕ ಪೇಮೆಂಟ್ ಮಾಡುವವರಿಗೆ ಕೆಲವೊಂದಿಷ್ಟು ಹೊಸ ರೂಲ್ಸ್ಗಳನ್ನು ತರಲಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಎಲ್ಲರೂ UPI ಮೂಲಕ ಪೇಮೆಂಟನ್ನು ಮಾಡ್ತಾರೆ. 1 ರೂಪಾಯಿಯಿಂದ ಹಿಡಿದು ಎಲ್ಲರೂ UPI ಮುಖಾಂತರನ ಪೇಮೆಂಟ್ ಮಾಡೋದು. ಈಗ UPI ಮತ್ತಷ್ಟು ವೇಗವಾಗಿ ಚಲಿಸಲು ಈ ಒಂದು ಹೊಸ ರೂಲ್ಸ್ಗಳನ್ನು ತಂದಿರುವಂಥದ್ದು ಸ್ನೇಹಿತರೆ. ಏನಿದು ಹೊಸ ನಿಯಮಗಳು ಅಂತ ನೋಡೋದಾದರೆ, ಬ್ಯಾಲೆನ್ಸ್ ಚೆಕ್ಕನ್ನು ಕೇವಲ 50 ಬಾರಿ ಮಾಡಬಹುದು ಸ್ನೇಹಿತರೆ. ಬ್ಯಾಲೆನ್ಸ್ ಚೆಕ್ಕನ್ನು ನೀವು 50 ಬಾರಿ ಮಾತ್ರ ಮಾಡಬಹುದು. ದಿನಕ್ಕೆ ನೀವು 50 ಬಾರಿ ಬ್ಯಾಲೆನ್ಸ್ ಚೆಕ್ಕನ್ನು ಮಾಡಬಹುದು ಸ್ನೇಹಿತರೆ. ಪದೇ ಪದೇ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡೋಕ್ಕೆ ಆಗೋದಿಲ್ಲ. ಇನ್ನು ಮೊಬೈಲ್ ನಂಬರ್ಗೆ ಲಿಂಕ್ ಮಾಡಲಾದ ಖಾತೆಗಳ ಮಾಹಿತಿ ಪರಿಶೀಲನೆ ದಿನಕ್ಕೆ 25 ಬಾರಿ ಮಾತ್ರ ಅನುಮತಿ ಇರಲಿದೆ ಸ್ನೇಹಿತರೆ. ಯಾಕೆ ಈ ಒಂದು ನಿಯಮಗಳನ್ನು ತಂದಿದ್ದಾರೆ ಅಂದರೆ, ಪದೇ ಪದೇ ಚೆಕ್ ಮಾಡಿ ಸರ್ವರ್ ಮೇಲೆ ಒತ್ತಡ ಆಗಬಾರ್ದು ಅಂತ ಈ ಒಂದು ನಿಯಮಗಳನ್ನು ತಂದಿರುವಂಥದ್ದು ಸ್ನೇಹಿತರೆ. ಇನ್ನು ಆಟೋ ಪೇ ಕೂಡ ನಿಯಂತ್ರಣಕ್ಕೆ ಒಳಪಡಲಿದೆ ಸ್ನೇಹಿತರೆ. ಬೆಳಗ್ಗೆ 10 ಗಂಟೆಯ ಒಳಗೆ, ಮಧ್ಯಾಹ್ನ 1 ಗಂಟೆಯಿಂದ ಸಂಜೆ 5ರ ಒಳಗೆ ಮತ್ತು ರಾತ್ರಿ 9:30ರ ನಂತರ. ಯಾಕೆ ಹೀಗೆ ಮಾಡಿದ್ದಾರೆ ಅಂದರೆ, ಇದರಿಂದ ಸರ್ವರ್ ಡೌನ್ ಆಗೋದು ಕಡಿಮೆ ಆಗುತ್ತೆ ಸ್ನೇಹಿತರೆ. ಮತ್ತು ಪಾವತಿಗಳ ಸ್ಥಿತಿಯನ್ನು ದಿನಕ್ಕೆ ಕೇವಲ 3 ಬಾರಿ ಮಾತ್ರ ಚೆಕ್ ಮಾಡಬಹುದಾಗಿದೆ ಸ್ನೇಹಿತರೆ. ಒಮ್ಮೆ ನೋಡಿ ಮತ್ತೊಮ್ಮೆ ನೋಡಲು 90 ಸೆಕೆಂಡ್ಗಳ ಗ್ಯಾಪ್ಗಳನ್ನು ತಗೊಳ್ಳುತ್ತೆ ಸ್ನೇಹಿತರೆ. ಇನ್ನು ಪೇಮೆಂಟ್ ರಿವರ್ಸಲ್ನಲ್ಲಿ 30 ದಿನಗಳ ಅವಧಿಯಲ್ಲಿ ಒಬ್ಬ ಬಳಕೆದಾರ ಕೇವಲ 10 ಬಾರಿ ಮಾತ್ರ ಈ ಒಂದು ಸೇವೆಯನ್ನು ಬಳಸಬಹುದಾಗಿದೆ ಸ್ನೇಹಿತರೆ. ಈ ಎಲ್ಲ ಹೊಸ ನಿಯಮಗಳಿಂದ ಸರ್ವರ್ ಡೌನ್ ಆಗೋ ಪ್ರಾಬ್ಲಮನ್ನು ತಡೆಗಟ್ಟಲಿಕ್ಕೆ ಈ ಒಂದು ಹೊಸ ನಿಯಮಗಳನ್ನು ಅಳವಡಿಸಿದ್ದಾರೆ ಸ್ನೇಹಿತರೆ. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.